ಬೆಳಿಗ್ಗೆ ಏಳು ಗಂಟೆಯಿಂದಾನೇ ಈ ಹೋಟೆಲ್ ಮುಂದೆ ಹೆವಿ ಕ್ರೌಡ್ ಇರ್ತಾರೆ. ಇಲ್ಲಿ ಸಿಗೋ ರವೆ ಇಡ್ಲಿ ರೈಸ್ ಬಾತ್ನ ಟೇಸ್ಟ್ ಮಾಡಿದ್ರೆ ನೀವಂತೂ ಫ್ಯಾನ್ ಆಗಿ ಹೋಗ್ತೀರಾ. ಇದು ಯಾವ ಹೋಟೆಲ್ ಅಂತ ಹೇಳ್ತೀನಿ, ಅದಕ್ಕೆ ಮುಂಚೆ ವಿಡಿಯೋ ಸೇವ್ ಮಾಡ್ಕೊಳ್ಳಿ, ನಮ್ಮ travelntable ನ ಫಾಲೋ ಮಾಡಿ.
ತನುಶ್ರೀ ಉಪಹಾರ ಮಂದಿರ ಅಂತ ಬಸವೇಶ್ವರ ದೇವಸ್ಥಾನ ಪಕ್ಕದಲ್ಲಿರೋದು. ನಮ್ಮಲ್ಲಿ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ, ಚಿತ್ರಾನ್ನ, ಮೆಂತ್ಯ ಬಾತು, ಪಲಾವು, ಪೂರಿ, ಆ, ರವಾ ಇಡ್ಲಿ ಅವೆಲ್ಲ ಸಿಗುತ್ತೆ. ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ.
ನಾವಿವತ್ತು ಮಧುಗಿರಿ Basaveshwara temple ರೋಡಲ್ಲಿ ಲೊಕೇಟ್ ಆಗಿರೋ ತನುಶ್ರೀ ಉಪಹಾರ ಮಂದಿರಗೆ ಬಂದಿದ್ದೀವಿ. ಈ ಹೋಟೆಲ್ನ ಗಂಡ ಹೆಂಡತಿ ಸುಮಾರು ನಾಲ್ಕು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ರವೆ ಇಡ್ಲಿ, ತಟ್ಟೆ ಇಡ್ಲಿ, ಎರಡ್ ತರ ರೈಸು, ಪೂರಿ, ದೋಸೆ ಸಿಗುತ್ತೆ. ಪ್ರಿಸರ್ವೇಟಿವ್ಸ್ನ ಯೂಸ್ ಮಾಡಲ್ಲ, ಹಾಗೆ ಕ್ಲೀನ್ ಅಂಡ್ ಹೈಜೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನಾವಿಲ್ಲಿ ರವೆ ಇಡ್ಲಿ, ಪೂರಿ, ದೋಸೆ, ರೈಸ್ನ ಟ್ರೈ ಮಾಡಿದ್ವಿ. ರವೆ ಇಡ್ಲಿ ಜೊತೆಗೆ ಚಟ್ನಿ ಸಾಗು ಬೆಸ್ಟ್ ಕಾಂಬಿನೇಷನ್ ಆಗಿತ್ತು. ರೈಸ್ ಬಾತು ಟೇಸ್ಟ್ ಸೂಪರ್ ಆಗಿತ್ತು, ದೋಸೆ ಟೇಸ್ಟ್ ಚೆನ್ನಾಗಿತ್ತು. ನೀವು ಮಧುಗಿರಿ ಸೈಡ್ ಇದ್ರೆ ಈ ಹೋಟೆಲ್ನ ಮಿಸ್ ಮಾಡದೆ ವಿಸಿಟ್ ಮಾಡಿ. ಹಾಗೆ ಇಲ್ಲಿ ಸಿಗೋ ರವೆ ಇಡ್ಲಿ ರೈಸ್ ಬಾತ್ನ ಮಿಸ್ ಮಾಡದೆ ಟ್ರೈ ಮಾಡಿ. ಈ ತರ ಕಂಟೆಂಟ್ಗೆ ನಮ್ಮನ್ನ ಫಾಲೋ ಮಾಡಿ.